ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ಒಳ್ಳೆಯ ಮನಸ್ಸಿನ ಮಹಿಳೆಯರಲ್ಲಿ ಇರುವ ಗುಣಗಳು. ನಮ್ಮ ಜೀವನದಲ್ಲಿ ಉತ್ತಮ ನಡವಳಿಕೆ, ಸಹಾಯ ಮನೋಭಾವ, ದಯೆ ಇವೆಲ್ಲ ಪ್ರಮುಖವಾಗುತ್ತವೆ. ದಯೆ, ಕರುಣೆ ಈ ವಿಚಾರದಲ್ಲಿ ಮಹಿಳೆಯರು ಪುರುಷರನ್ನು ಮೀರಿಸುವಷ್ಟು ಒಳ್ಳೆಯತನವನ್ನು ಹೊಂದಿರುತ್ತಾರೆ. ನಿಜವಾದ ಸುಂದರ ಆತ್ಮವನ್ನು ಹೊಂದಿರುವ ಮಹಿಳೆ ಸಾಮಾನ್ಯವಾಗಿ ಸಕಾರಾತ್ಮಕತೆಯನ್ನು ಹೊರಸೂಸುತ್ತಾಳೆ. ಈ ಸಕಾರಾತ್ಮಕ ಮನೋಭಾವವು ಅವಳ ಸ್ವಂತ ಯೋಗಕ್ಷೇಮಕ್ಕೆ ಮಾತ್ರವಲ್ಲದೆ ಇತರರಿಗೂ ಬೆಂಬಲ ಮತ್ತು ಸ್ಫೂರ್ತಿಯನ್ನು ನೀಡುತ್ತದೆ. ಹಾಗಿದ್ದರೆ ನಿಜವಾದ ಶುದ್ಧ ಮನಸ್ಸು ಆತ್ಮ ಹೊಂದಿರುವ ಮಹಿಳೆಯರು ಹೊಂದಿರುವ ಗುಣಲಕ್ಷಣಗಳನ್ನು ನೋಡೋಣ ಬನ್ನಿ. ಒಂದು, ದುರ್ಬಲತೆಗೆ ಹೆದರುವುದಿಲ್ಲ. ಆತ್ಮದಿಂದ ಶುದ್ಧ ಮತ್ತು ಒಳ್ಳೆಯವರಾಗಿರುವ ಮಹಿಳೆಯರು ದುರ್ಬಲತೆಯನ್ನು ಹೇಳಿಕೊಳ್ಳಲು ಯಾವತ್ತೂ ಹೆದರುವುದಿಲ್ಲ. ದುರ್ಬಲತೆಗಳನ್ನು ಮುಚ್ಚಿಟ್ಟರೆ ಅಪಾಯ, ಹೇಳಿಕೊಂಡರೆ ನಿರಾಳ ಎಂಬ ಮನೋಭಾವವನ್ನು ಅವರು ಪ್ರದರ್ಶಿಸುತ್ತಾರೆ. ಇದು ಅವರ ಒಳ್ಳೆಯತನದ ಪ್ರಮುಖ ಚಿಹ್ನೆಯಾಗಿದೆ. ಸಹಾನುಭೂತಿ ಗುಣ. ನಿಜವಾದ ಒಳ್ಳೆಯ ಮನಸ್ಸಿನ ಮಹಿಳೆ ಸಾಮಾನ್ಯವಾಗಿ ಹೆಚ್ಚಿನ ಮಟ್ಟದ ಸಹಾನುಭೂತಿಯನ್ನು ಹೊಂದಿರುತ್ತಾರೆ. ಇತರರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ಹಂಚಿಕೊಳ್ಳುವ ಸಾಮರ್ಥ್ಯ ಈಕೆಗೆ ತುಸು ಹೆಚ್ಚೇ ಇರುತ್ತದೆ. ಇತರರ ಯಶಸ್ಸನ್ನು ಕಂಡು ಸಂತೋಷ ಪಡುತ್ತಾಳೆ. ಇನ್ನೊಬ್ಬರ ಏಳಿಗೆ, ಯಶಸ್ಸನ್ನು ನೋಡಿ ಅಸೂಯೆ ಪಡುವ ಈ ಕಾಲದಲ್ಲಿ ಒಳ್ಳೆಯ ಮನಸ್ಸನ್ನು ಹೊಂದಿರುವ ಮಹಿಳೆ ಇತರರ ಗೆಲುವನ್ನು ತನ್ನದೇ ಗೆಲುವೆಂದು ಸಂಭ್ರಮಿಸುತ್ತಾಳೆ. ಇತರರ ಕಠಿಣ ಪರಿಶ್ರಮ ಮತ್ತು ಪ್ರತಿಭೆಯನ್ನು ಹೃದಯ ತುಂಬಿ ಅಭಿನಂದಿಸುತ್ತಾಳೆ. ಅಪೂರ್ಣತೆಗಳನ್ನು ಒಪ್ಪಿಕೊಳ್ಳುತ್ತಾಳೆ. ಪ್ರತಿಯೊಬ್ಬರಲ್ಲೂ ನ್ಯೂನತೆಗಳು ಇದ್ದೇ ಇರುತ್ತವೆ, ಆದರೆ ಒಪ್ಪಿಕೊಳ್ಳಬೇಕಷ್ಟೇ. ಎಲ್ಲರೂ ಎಲ್ಲ ವಿಷಯದಲ್ಲೂ ಪರ್ಫೆಕ್ಟ್ ಆಗಿರಲು ಸಾಧ್ಯವೇ ಇಲ್ಲ. ಈ ವಿಚಾರವನ್ನು ಶುದ್ಧ ಮನಸ್ಸಿನ ಮಹಿಳೆಯರು ಬಹಿರಂಗವಾಗಿ ಒಪ್ಪಿಕೊಳ್ಳುತ್ತಾರೆ. ಈ ಗುಣವೇ ಇತರರಿಗಿಂತ ಇವರನ್ನು ಉನ್ನತ ಸ್ಥಾನದಲ್ಲಿರಿಸುತ್ತದೆ. ದಯಾಮಯಿ. ಒಳ್ಳೆಯ ಮನಸ್ಸಿನ ಮಹಿಳೆ ತಾನು ಹೋದಲ್ಲೆಲ್ಲ ಪ್ರೀತಿ, ಕರುಣೆ, ದಯೆ ಹಂಚುವ ಸ್ವಭಾವವನ್ನು ಹೊಂದಿರುತ್ತಾಳೆ. ಪ್ರತಿಯೊಬ್ಬರ ಬಗ್ಗೆಯೂ ದಯೆ ತೋರುತ್ತಾಳೆ. ಇದು ಬ್ಯೂಟಿಫುಲ್ ಸೋಲ್ ಹೊಂದಿರುವ ಮಹಿಳೆಯ ಪ್ರಬಲ ಸಂಕೇತವಾಗಿದೆ. ನಟನೆ ಮಾಡುವುದಿಲ್ಲ. ಒಳ್ಳೆಯ ಮನಸ್ಸಿನ ಮಹಿಳೆಯು ಅಧಿಕೃತವಾಗಿ ಬದುಕುತ್ತಾಳೆ. ಆಕೆಯ ಮೌಲ್ಯಗಳು, ಅವಳ ನಂಬಿಕೆಗಳು, ಅವಳ ಭಾವೋದ್ರೇಕಗಳು ಸೇರಿ ಯಾವುದೇ ವಿಚಾರದಲ್ಲೂ ನಟನೆ ಮಾಡುವುದಿಲ್ಲ. ಜೀವನದ ಪ್ರತಿ ಹಂತದಲ್ಲೂ ಆಕೆ ತಾನು ತಾನಾಗಿರಲು ಬಯಸುತ್ತಾಳೆ. ಸತ್ಯಾಸತ್ಯತೆಯ ಈ ಬದ್ಧತೆಯು ಮಹಿಳೆಯನ್ನು ಮನಸ್ಸಿನಿಂದ ಒಳ್ಳೆಯವಳನ್ನಾಗಿ ಮಾಡುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.